ಅದೇ ಹೇಳಿದ್ನಲ್ಲ ಮೂಢನಂಬಿಕೆ. ದಯವಿಟ್ಟು ಮೂಢನಂಬಿಕೆಗಳನ್ನ ನೀವು ಇಲ್ಲೇ ಬಿಟ್ಟು ಹೋಗ್ರಿ. ಏನು ಬಿಡೋದು ಇಲ್ಲೇ ಬಿಡ್ರಿ. ಮನೆಗೆ ಏನು ಒಯ್ಬೇಕಂದ್ರೆ ಆ ದೇವರ ಮೇಲೆ ಗುರುಗಳ ಮೇಲೆ ಇರ್ತಕ್ಕಂಥ ನಂಬಿಕೆ ಮಾತ್ರ ಒಯ್ರಿ. ನಮಗೂ ಅಂತಿರ್ತಾರೆ ಅಪ್ಪವ್ರು ಸ್ವಲ್ಪ ಬಲಗಾಲ ಇಡ್ರಿ ಅಂತಾರೆ. ಬಲಗಾಲ ಇಡ್ಬೇಕಾದ್ರೆ ಒಂದು ಪ್ರಶ್ನೆ ಕೇಳಿದೆ ನಾನು, ಅಪ್ಪರು ದಯವಿಟ್ಟು ಬಲಗಾಲ ಇಡ್ರಿ ಅಂತಿರ್ತಾರೆ ನೋಡ್ರಿ. ಬಲಗಾಲ ಇಡ್ಬೇಕಾದ್ರೆ ಎಡಗಾಲ ಬೇಕೇ. ಎಡಗಾಲ ಇರ್ಲಾರ್ದೆ ಬಲಗಾಲ ಇಟ್ಟು ಜಂಪ್ ಮಾಡ್ಬೇಕನ್. ಮತ್ತು ಇನ್ನೊಂದು ಹೇಳ್ತೀನಿ ರೀ, ಈ ನನಗೆ ನೀವು ನಂಬ್ತಿರಲ್ಲ, ಶಾಪುರ್ಕಿಂತ ನಾ ಮೈಸೂರು, ಬೆಂಗಳೂರು, ಚಾಮರಾಜನಗರ, ಕೊಳ್ಳೇಗಾಲ ಆ ಕಡೆ ಹಾಸನ ಗೀಸನ ಕಡೆ ಭಾಳ ಹೋಗ್ತೀವ್ರಿ ನಾವು, ಕಾರ್ಯಕ್ರಮಕ್ಕೆ ಭಾಳ ಕರೆಸಿರ್ತಾರೆ. ಆ ಕಡೆ ಭಾಗದೊಳಗೆ ಎಡಗೈಲಿಂದ ದರ್ಶನ ಹಚ್ತಾರೆ, ಕುಂಕುಮ ಹಚ್ತಾರೆ ಗುರುಗಳಿಗೆ. ಅಜ್ಜರ ನಿಮ್ಗೆ ಗೊತ್ತದಿಲ್ಲ ರೀ, ಎಡಗೈಲಿಂದ ಹಚ್ತಾರೆ ರೀ. ಹಚ್ಚಿ ಆರತಿ ಮಾಡಿ ಆರತಿ ಆರಿಸ್ತಾವ, ಆರತಿ ಆರಿಸಿ ಕರ್ಕೋತಾವ. ನೀವು ನಮಗಂದ್ರೆ ಕಾಮನ್, ಈ ಕಡೆ ಮಾಡ್ರಿ ನೋಡಮ್ ಕಪಾಳಕ್ಕೆ ಹೊಡಿತಾರೆ. ಈ ಕಡೆ ಮೂರು ಮಂದಿ ಹಿಡಿತಾರೆ, ಅಲ್ಲಿ ಮೂರು ಮಂದಿ ಆರತಿ ಹಿಡಿದು ಎಡಗೈಲಿಂದ ಕುಂಕುಮ ಹಚ್ಚಿ ಆರತಿ ಆರಿಸಿ ಒಳಗೆ ಕರ್ಕೋತಾವ. ಮತ್ತು ಏ ಸಲ ಮಾಡಿಸೋಣ ನನಗೇನೂ ಆಗಿಲ್ಲ. ಹಾಂ, ಅದು ಆ ಕಡೆ ಭಾಷೆ, ಆ ಕಡೆ ದೇಶ, ದೇಶೀಯ ಪದ್ಧತಿ, ಭಾಷೀಯ ಪದ್ಧತಿ ಅದು. ಈ ಕಡೆ ಭಾಗದಾಗ ಹಿಂಗದ. ಅದಕ್ಕೆ ಆಯಾ ಬಾ ಆಯಾ ದೇಶದ ಪದ್ಧತಿ ಹೆಂಗಿರ್ತಾವ ಹಂಗೆ ಹೊಂದ್ಕೋಬೇಕಾಗ್ತದ. ಆ ಮನುಷ್ಯಾಂತಿಗೆ ಹೋಗ್ಬೇಕಾದ್ರೆ ಬಲಗಾಲ ಇಡ್ಬೇಕಾದ್ರೆ ಎಡಗಾಲ ಬೇಕಲ್ಲ. ಮತ್ತು ಇನ್ನೊಂದು, ಅದಕ್ಕೆ ಬಸವಣ್ಣನವ್ರು ಏನು ಮಾಡಿದ್ರು ಗೊತ್ತಾ? ಎಂಥ ಎಷ್ಟು ಚಂದ ಕೆಲಸ ಮಾಡಿದ್ರು ಅವರು. ಎಡಗೈ ಬಲಗೈ, ನಮ್ಮ ಕೈ ನಮ್ಮ ಮೈ ಮೇಲಿರ್ತಕ್ಕಂಥ ಎಡಗೈ ಬಗ್ಗೆ ನಮಗೆ ಸಿಟ್ಟವು, ಬಲಗೈ ಬಗ್ಗೆ ಪ್ರೀತಿ ಅದ, ಬಲಗಣ್ಣಿನ ಬಗ್ಗೆ ಪ್ರೀತಿ ಅದ, ಎಡಗಣ್ಣಿನ ಬಗ್ಗೆ ಸಿಟ್ಟದ. ಹಾಂ, ಎಡಗಾಲ ಮುಂದಿಡಬಾರ್ದು, ಬಲಗಾಲ ಮುಂದಿಡಬೇಕು. ಬಲಗೈಲಿಂದ ಕುಂಕುಮ ಹಚ್ಚಬೇಕು, ಬಲಗೈಲಿಂದ ಆರತಿ ಮಾಡಬೇಕು, ಬಲಗೈಲಿಂದ ಕಾಯಿ ಹೊಡಿಬೇಕು. ಎಡಗೈ ಕನಿಷ್ಠ ಅಂತಿರಲ್ಲ. ಮತ್ತು ಎಡಗೈ ಅಕಸ್ಮಾತ್ ಇದ್ದಿದ್ದಿಲ್ಲ ಅಂದ್ರೆ ಮುಂಜಾನಿದು ವಿಚಾರ ಮಾಡ್ರಿ. ಮುಂಜಾನಿದು ನಾ ಬಾಯಲ್ಲಿ ತೆರೆದು ಹೇಳಂಗಿಲ್ಲ, ಅವು ನೀವೇ ತಿಳ್ಕೊಬೇಕು. ಅದು ಅಕಸ್ಮಾತ್ ಎಡಗೈ ಇರ್ಲಿಕ್ಕಂದ್ರೆ ಮುಂಜಾನೆ ನಸಿನಾಗ ಹೇಳ್ತೀವಲ್ಲ, ಅದ್ರ ಬಗ್ಗೆ ವಿಚಾರ ಮಾಡ್ರಿ ಸ್ವಲ್ಪ. ಅದಕ್ಕೆ ಬಸವಣ್ಣ ಏನು ಕೆಲಸ ಮಾಡಿದ ಗೊತ್ತಾ? ಏನು ಕೆಲಸ ಮಾಡಿದ ಗೊತ್ತಾ? ಎಡಗೈ ಕನಿಷ್ಠ ಅಂತಕ್ಕಂಥ ಭಾವ ಜನರಲ್ಲಿ ಬರಬಾರ್ದಂತ ತಿಳ್ಕೊಂಡೆ ಎಡಗೈ ಒಳಗೆ ಲಿಂಗವನ್ನಿಟ್ಟುಕೊಂಡು ಪೂಜೆ ಮಾಡಿದ. ಹಾ, ಎಷ್ಟು ಚಂದ ಹೇಳ್ದ ಬಗ ಬಸವಣ್ಣ, ಎಷ್ಟು ಚಂದ ಹೇಳ್ದ. ಎನ್ನ ಕ ನಾನು ಕರೆದರೆ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ, ಜಗದಗಲ ಮುಗಿಲಗಲ ಮುಗೆಯಗಲ ನಿಮ್ಮಗಲ, ಆಕಾಶದಿಂದತ್ತತ್ತ ನಿನ್ನ ಶ್ರೀಮುಕುಟ, ಪಾತಾಳದಿಂದತ್ತತ್ತ ನಿನ್ನ ಶ್ರೀಪಾದ, ಅಗಮ್ಯ ಗೋಚರ ಪ್ರತಿಮಲಿಂಗವೇ, ನಾನು ಕಳ ಕರೆದರೆ ನನ್ನ ಕರಸ್ಥಳಕ್ಕೆ ಬಂದು ಸಣ್ಣವಾಗಿ ಬಿಟ್ಟೆಲೋ ಲಿಂಗ ಅಂತ ಕೇಳ್ತ.
ಬಸವಣ್ಣ ಎಷ್ಟು ಚಂದ ಅಂದ್ರೆ ಎಡಗೈ ಕನಿಷ್ಠ ಅಂತಕ್ಕಂಥ ತಾರತಮ್ಯ ಬರಬಾರ್ದಂತಕ್ಕಂಥ ಮೂಢನಂಬಿಕೆಯನ್ನು ತೊಳೆದಕ್ಕೋಸ್ಕರವಾಗಿ ಲಿಂಗವನ್ನು ಎಡಗೈ ಇಟ್ಕೊಂಡು ಪೂಜೆ ಮಾಡಿದ. ಅದನ್ನು ನಾವು ಅನುಸರಿಸ್ಬೇಕು. ಈಗ ಮ ಹೊರಗೆ ಬ ಊರು ಹೊಂಟಿರ್ತೀವಿ, ಬಾಗಲ್ದಾಗ ಹೊರಗೆ ಬರ್ತೀವಿ, ಬಂದ ತಕ್ಷಣ ಒಂದು ಇದು ಬರ್ತದೆ, ಏನು ಒಂದು ನಾಯಿ ಬರ್ತದೆ ಅಥವಾ ಒಂದು ಬೆಕ್ಕು ಬರ್ತದೆ, ಯಪ್ಪ ಅಂತ ಐದು ನಿಮಿಷ ಕುಂದಿರ್ತೀವಿ. ತುಂಬಿದ ಕೂಡ ಎದುರು ಬರ್ಬೇಕು. ಮತ್ತು ನನ್ನ ಮಠದ ಮುಂದೆ ಬೋರಿಂಗ್ ಹೆಂಗೆ ಮಾಡಲಿ ನಾನು? ದಿವಸ ಊರಿಗೆ ಹೋಗ್ತೀವಿ ನಾವು. ಅದಕ್ಕೆ ನಮ್ಮ ಅವ್ವ ಅಂತೇಳಿ ಒಂದು ತುಂಬಿದ ತುಂಬಿದ ಕೂಡ ಕಟ್ಟಿಬಿಡು ಮಠದ ಮುಂದೆ, ಏನೂ ಆಗಲ್ಲ. ನಮ್ಮೊಳಗೆ ಒಂದು ಒಳ್ಳೆ ಹೃದಯದೊಳಗೆ ಒಳ್ಳೆ ವಿಚಾರಗಳು, ಹೃದಯದೊಳಗೆ ಒಳ್ಳೆ ಭಕ್ತಿ ಭಾವ, ತುಂಬಿದ ಕೂಡ ಖಾಲಿ ಕೂಡ ಇವೇನು ವಿಚಾರ ಮಾಡಬೇಡ್ರಿ. ಸುಂದರವಾಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ವಿಚಾರಗಳ ತೆಳಗಿಟ್ಕೊಂಡ್ಬಿಡ್ರಿ, ಅವೆಲ್ಲ ಹೋಗ್ತಾವ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದೊಂದೇ, ನಂಬ್ರಿ. ಇವತ್ತು ದೇವಸ್ಥಾನಕ್ಕೆ ಬಂದಿರಿ, ಇಲ್ಲಿ ಒಂದಿಷ್ಟು ಅನ್ನ ಸಂತರ್ಪಣೆಗೆ ದಾನವನ್ನು ಕೊಟ್ರೆ ನಮಗೆ ಪುಣ್ಯ ಬರ್ತಂತ ನಂಬ್ರಿ. ಮಠಕ್ಕೆ ಹೋದ್ರೆ ಪುಣ್ಯ ಬರ್ತಂತ ನಂಬ್ರಿ, ದೇವ್ರಿಗೆ ನಮ್ಗೆ ನಡ್ಕೊಂಡ್ರೆ ಪುಣ್ಯ ಬರ್ತಂತ ನಂಬ್ರಿ, ಪ್ರವಚನ ಕೇಳಿದ್ರೆ ಪುಣ್ಯ ಬರ್ತಂತ ನಂಬ್ರಿ. ಆದ್ರೆ ಇರ್ಲಾರ್ದ ಅಪನಂಬಿಕೆಗಳನ್ನು ಮೂಢನಂಬಿಕೆಗಳನ್ನ ನಂಬೇಡ್ರಿ. ಭಾಳಷ್ಟು ಜನ ಅದ್ರೊಳಗೆ ಬಿದ್ದು ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂತಾರೆ. ಭಾಳಷ್ಟು ಫೋನ್ ಮಾಡ್ತಿರ್ತಾರೆ ನಮ್ಗೆ. ಶ್ರಾವಣ ಮಾಸದಾಗ ಒಬ್ಬ ಹೆಣ್ಮಗಳು ಫೋನ್ ಮಾಡಿದ್ಲು, ಅಪ್ಪರೇ ಹೊಸ ಮನೆ ಕಟ್ಸೀವಿ, ಹೊಸ ಮನೆ ಕಟ್ಸೀವಿ, ಏನಾಯಿತು? ಇದು ಹೊಸ ಮನೆ ಕಟ್ಸೀವ್ರಿ ಮುತ್ಯಾರ, ಗಣಪತಿ ಕೊಡ್ಸ್ಲಕ್ಕೆ ಬರ್ತದ್ರಿ? ನನಗೆ ಹೇಳ್ರಿ ನೋಡಮ್ಮ. ಅಲ್ಲ, ಇದು ಈ ಪ್ರಶ್ನೆ ಕೇಳೋದ ಗುರುಗಳಿಗೆ. ಹೊಸ ಮನೆ ಕಟ್ಸಿನ್ರಿ, ಗಣಪತಿ ಕೊಡ್ಸ್ಲಕ್ಕೆ ಬರ್ತದ್ರಿ? ಅರೆ ಹೊಸ ಮನೆ ಕಟ್ಸೋದಕ್ಕೆ ಗಣಪತಿ ಕೊಡ್ಸೋದಕ್ಕೆ ಏನು ಸಂಬಂಧ? ಅವಾಗ ಕೊಡ್ಸಂದೆ, ಹಂಗಂಗೆ ಬರ್ತದ್ರಿ ಬಿಡು. ಮತ್ತು ನನಗೆ ಕೇಳಿ. ಅದಕ್ಕೆ ದಯವಿಟ್ಟು ವಿನಂತಿ ಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ನಂಬ್ರಿ. ಹೆಂಗೆ ನಂಬಬೇಕಂದ್ರ, ಹಿಂದೆ ನಾಗಲಿಂಗ ಅಜ್ಜರ್ ಅಂತ ಒಬ್ಬ ದೊಡ್ಡ ಅಜ್ಜರಾಗಿ ಹೋದ್ರು ನಮ್ಮ ನಮ್ಮ ದೇಶದೊಳಗೆ. ಅದೊಂದು ಮಾತು ಹೇಳಿ ಮುಗಿಸ್ತೀನಿ ನಾನು. ಅವ್ರ ಜೀವನದೊಳಗೆ ಸತ್ಯಪ್ಪ ಅಂತ ಒಬ್ಬ ಒಬ್ಬ ಶಿಷ್ಯ ಆಗಿ ಹೋದ ಬಿಜಾಪುರದಾಗ. ನಮ್ಮ ಅಜ್ಜರಿಗೆ ಗೊತ್ತಿರ್ತದೆ, ಭಾಳ ಚಂದ ಅದು ಕೇಳಬೇಕು. ಅವನಿಗೆ ಕುಷ್ಠರೋಗ ಆಗಿರ್ತದೆ, ಭಾಳ ಕುಷ್ಠರೋಗ ಆಗಿರ್ತದೆ. ಇನ್ನೇನು ಎಲ್ಲರೂ ಸಾಯ್ತಾರ, ಬದುಕಂಗಿಲ್ಲ. ಮೈ ತುಂಬ ಕೀವ ರಕ್ತ ಎಲ್ಲ ಸೋರ್ತಿರ್ತದೆ, ಎಲ್ಲ ಸೋರ್ತಿರ್ತದ. ಆ ಮನೆ ಮುಂದೆ ನಾಗಲಿಂಗ ಅಜ್ಜ ಬರ್ತಾನ ಒಂದ್ ದಿವ್ಸ. ಅಜ್ಜ ಬಂದು ಹೇಳ್ತಾನೆ, ಏ ಸತ್ಯಪ್ಪ, ನಿನ್ನ ಮನೆಗೆ ಬಂದಿನೋ, ಒಳಗೆ ಕರಿ ಅಂತಾನೆ. ಹಾಸಿಗೆ ಮೇಲೆ ಬಿದ್ದಿರ್ತಾನೆ, ಎಳ್ಳಕ್ ಬರಂಗಿಲ್ಲ, ಎಲ್ಲಿ ಬೇಕಲ್ಲಿ ರಕ್ತ ಕೀವ ಎಲ್ಲ ಮೆತ್ತಿರ್ತದ ಹಾಸಿಗೆ ತುಂಬ. ಅವಾಗ ಕರ್ಕೊಂಬಂದು ಹೇಳಿದ್ರಂತ ನಾಗಲಿಂಗ ಅಜ್ಜ, ಸತ್ಯಪ್ಪಗೆ ಸ್ವಲ್ಪ ದರ್ಶನ ಕೊಡ್ರಿ. ಒಳಗೆ ಬರ್ತಾರ ಅಜ್ಜರು, ನೋಡ್ತಾನ, ಏನು ಒಳಂಗ್ಲಿ ಅಪ್ಪ, ಈ ಜನ್ಮ ಹೊಂಟದ, ಜನ್ಮ ಹೊಂಟದಪ್ಪ ಯಪ್ಪ, ಒಂದಿಷ್ಟು ಏನನ್ನ ಮುಕ್ತಿ ಕೊಡು ಅಂತಂದಾಗ, ಏನು ರೋಗ ಆಗ್ಯದೋ ನಿನಗ, ಎಂಥದ್ದು ನಿನಗ, ಎಂಥ ರೋಗ ಬಂದದ ನಿನಗ, ಈ ರೋಗ ದೂರ ಮಾಡ್ಲಿಕ್ಕೆ ನಿನ್ನ ಬಳಿ ಶಕ್ತಿ ಅದೆಯಪ್ಪ, ಏನು ಮಾಡ್ಲಿ ಅಂತ ಕೇಳಿದಾಗ ಒಂದು ಮಾತು ಹೇಳಿದಂತೆ, ಅಪ್ಪ ನನ್ನ ಮ್ಯಾಲೆ ನಿನಗೆ ಪ್ರೀತಿ ಇದ್ರೆ, ನಿಜವಾಗಿ ನಾನು ನಿನ್ನ ಭಕ್ತನಾಗಿದ್ರೆ ನನ್ನ ಕುಷ್ಠರೋಗವನ್ನು ಕಳೆದು ನನ್ನನ್ನು ಸಾವು ಬರಂಗ್ ಮಾಡು, ರೋಗಸ್ಥನಾಗಿ ಸಾಯಂಗ್ ಮಾಡಬೇಡ. ನಾನು ನಗಲಕತ್ತಿರಂತ ಅಜ್ಜರು ಏನು ಮಾಡ್ಲಿ ಅಂತ ಕೇಳಿದಾಗ, ಏನಿಲ್ಲ, ನಿಮ್ಮ ನಾಲಿಗೆಯಿಂದ ನನ್ನ ದೇಹ ನೆಕ್ಕಂದ್ರಂತ.
ನಿಮ್ಮ ನಾಲಿಗೆಯಿಂದ ನನ್ನ ದೇಹವನ್ನು ನೆಕ್ಕರಂದ್ರಂತ. ಏನು ವಿಚಾರ ಮಾಡ್ಲಿ ಅಂತ ನಾಗಲಿಂಗ ಅಜ್ಜ ಹೋಗಿ ಅವನ್ದೆಲ್ಲ ಬಟ್ಟಿ ಬಿಚ್ಚಿ ಮೈ ತುಂಬ ಆ ನಾಲಿಗೆಯಿಂದ ಮೈಯಲ್ಲೇ ನೆಕ್ಕಿ ಬಿಟ್ರಂತ. ಆ ಕ್ಷಣಕ್ಕೆ ಆ ಕುಷ್ಠರೋಗ ಹೋಗಿ ಬಂಗಾರದ ಮೈ ಆಯ್ತಂತ. ಇದು ಗುರುವಿನ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ. ಅವಾಗೆಲ್ಲ ಮುಗಿದ್ಮೇಲೆ ಅಜ್ಜರು ಹೊಂಟ್ರಂತ, ಅಜ್ಜ ನನ್ನ ರೋಗ ಕಳೆದಿದ್ದಪ್ಪ ಅಜ್ಜ, ನಿನಗೆ ನಾ ಏನನ್ನ ಕೊಡ್ಬೇಕಲ್ಲ, ಏನು ಕೊಡ್ತೀವ ಅಂತ. ನಿನ್ನಿನ್ನೇ ನೀನು ಅರ್ಪಣೆ ಮಾಡ್ಕೊಂಡು ಮತ್ತೇನಿಲ್ಲ, ಏನನ್ನ ಕೊಡ್ಬೇಕು, ಎಲ್ಲ ನಿಂದಲ್ಲಪ್ಪ, ಎಲ್ಲ ನೀ ಕೊಟ್ಟದ್ದು, ನೀ ಕೊಟ್ಟ ಸಂಪತ್ತು, ನೀ ಕಳೆದ ರೋಗ, ನೀ ಕೊಟ್ಟ ಸಂಪತ್ತು, ನೀ ಕೊಟ್ಟು ಭೂಮಿ ಎಲ್ಲ. ಇದ್ರಂಗೆ ಭಾಳ ಮಂದಿ ಅಂತಿರ್ತಾರೆ ನಮಗೂ. ಮನುಷ್ಯ ಅಂತ ಹೋಗಿರ್ತೀವಲ್ರಿ, ಏನು ಮನೆ ಕಟ್ಸಿದಪ್ಪ, ಅದ್ಭುತ ಮನಿ, ಏನು ಮನಿ, ಏನು ಬಿಲ್ಡಿಂಗು, ಏನು ಭಾಳ ಚಂದ ಆಗ್ಯದ ಯಪ್ಪ, ನಿಂದಪ್ಪ ಯಪ್ಪ, ನಿಂದೇ ಆಶೀರ್ವಾದ ಅಂತ ನಮಗಂತಿರ್ತಾರೆ. ಮತ್ತು ನಮ್ಮ ಹೆಸರಿಗೆ ಮಾಡ್ಬೇಕು, ಜಲ್ದಿ ಕಾರಿಗೆ ಡೀಸೆಲ್ ಹಾಕ್ಸಲ್ಲ. ನನ್ನ ರೋಗವನ್ನು ಕಳೆದಿರ್ತಕ್ಕಂಥ ಗುರು ನೀನು, ನಿನಗೆ ನಾ ಏನನ್ನ ಕೊಡ್ಬೇಕಲ್ಲಪ್ಪ, ಏನು ಬೇಕಂತ ಕೇಳಿದೆ, ಏನು ಬೇಡ ಅಂತಂದಿಲ್ಲ, ನಿನಗೊಂದು ಅದ್ಭುತವಾಗಿರ್ತಕ್ಕಂಥ ವಸ್ತು ಕೊಡ್ತೀನಿ, ತೊಗೊಂಡು ಹೋಗಿ ಗುರು ಅಂತ. ಏನು ಕೊಡ್ತೇವೋ ಸತ್ಯಪ್ಪ ಅಂತ ಕೇಳಿದಾಗ, ಏನಿಲ್ಲಪ್ಪ, ನಿನಗೋಸ್ಕರ ಒಂದು ಸಾಗವಾನಿ ಪಲ್ಲಕ್ಕಿ ಮಾಡಿಸಿಟ್ಟೀನಿ, ಒಂದು ಪಲ್ಲಕ್ಕಿ ಆದ ಪಲ್ಲಕ್ಕಿ ಒಳಗೆ ಕುಂತು ಹೋಗಪ್ಪಪ್ಪ, ನೀ ಪಲ್ಲಕ್ಕಿ ಕುಂದ್ರದ್ ನಾನು ನೋಡ್ಬೇಕು. ಪಲ್ಲಕ್ಕಿ ಕೊಡ್ತಿ, ಪಲ್ಲಕ್ಕಿ ಹೊತ್ಕೊಳ್ಳೋರು ಯಾರು ಅಂತ ಕೇಳಿದವ. ಯಪ್ಪ ಪಲ್ಲಕ್ಕಿ ಹೊತ್ಕೊಳಕ್ ನಾಲ್ಕು ಮಂದಿಗೂ ಕೊಡ್ತೀನಿ ಅಂದವ. ನಾಲ್ಕು ಮಂದಿಗೂ ಕೊಡ್ತೆಪ್ಪ, ಅವ್ರು ಊಟಕ್ಕೆ ಯಾರು ಹಾಕ್ಬೇಕಂದ್ರು. ಯಪ್ಪ ಊಟಕ್ಕೆ ಹಾಕ್ಲಕ್ಕ ಸಂಪತ್ತನ್ನು ಕೊಡ್ತೀನಿ ಅಂದವ. ಎಷ್ಟು ಚಂದದ ನೋಡ್ರಿ. ಭಾಳ ಕಾಯಸ್ಪಟ್ಟ ಅಂತ ತಿಳ್ಕೊಂಡು ಆಯ್ತು ತೊಂಬ ಪಲ್ಲಕ್ಕಿ ಅಂದ. ಪಲ್ಲಕ್ಕಿ ಕುಂತು ಹೇಳಿ ನಾಲ್ಕು ಮಂದಿ ಹೇಳಿದಂತ, ಇವ್ರು ಇದು ಪಲ್ಲಕ್ಕಿ ನಂದೇ, ಇವ್ರು ಏನು ನಾಲ್ಕು ಮಂದಿ ಬಂದಾರಲ್ಲ ಇವರು ನನ್ನವರೇ, ಅವ್ರು ಕೇಳು ನನ್ನ ಸಂಗಡ ಬರ್ತಾರಲ್ಲ ಅಂತ ಕೇಳಿದು. ಅವು ದಿಟ್ಟಿಸಿ ಮೋತಿ ನೋಡುದು ಹಂಗಂದ್ರು. ನಮ್ಗೆಲ್ಲ ಬರ್ತೀವಿ ಗುರುಗಳ ಸೇವೆ ಮಾಡ್ಕೊಂತು, ಮತ್ತು ನಮ್ಮ ಹೆಂಡ್ರ ಮಕ್ ಏನು ಚಿಂತೆ ಮಾಡ್ಬೇಡ, ನಾನು ನೋಡ್ಕೋತೀನಿ ನಿಮ್ಮ ಹೆಂಡ್ರ ಮಕ್ಳಿಗಂತ ಅವ್ ಶ್ರೀಮಂತ ಒಪ್ಕೊಂಡ ಸತ್ಯಪ್ಪ. ಅದಕ್ಕೆ ನಾಗಲಿಂಗ ಅಜ್ಜರ ಸಿದಿಗೆ ಯಾವ್ದು ಪಲ್ಲಕ್ಕಿ ಕುಂದ್ರ ಹೇಳಿದ್ರಂತ, ಸತ್ಯಪ್ಪ ನೀ ಏದಿ ಪಲ್ಲಕ್ಕಿ ಕೊಟ್ಟಿದಿ, ಇದು ನಿಜವಾದ ಪಲ್ಲಕ್ಕಿ ಅಲ್ಲೋ, ನಮ್ಮ ಪಲ್ಲಕ್ಕಿ ಬ್ಯಾರೆ ಅದ ನಾವು. ವಿಚಾರ ಮಾಡ್ರಿ, ನಮ್ಮ ಪಲ್ಲಕ್ಕಿ ಬೇರೆ ಅದಾವ, ಭಾಳ ಚಂದ ಇರ್ತವೆ, ಎರಡು ಬಡಿಗೆ ಇರ್ತಾವ, ಮ್ಯಾಲೆ ಇಟ್ಟು ಸೊಪ್ಪಿ ಹಾಕಿರ್ತಾರ, ಎರಡು ಚಂದ ಇರ್ತದ ಪಲ್ಲಕ್ಕಿ ಅದು. ಒಂದು ದಿವ್ಸ ಆ ಪಲ್ಲಕ್ಕಿಗೆ ಹೋಗೋದು ಎಲ್ಲರೂ, ಸುಮ್ಮನೆ ನೆನ್ಸೋರು ಏನಾಗಲ್ಲ ಅದು. ಆ ನೆನ್ಸ್ಕೊಂಡಾಗ ಬಂದು ಕುಂದಿರ್ತಾನೆ ಪಲ್ಲಕ್ಕಿ, ಅದು ಬರಂಗಿಲ್ಲ ಅದು. ಅದು ಒಂದು ದಿವ್ಸ ಮತ್ತೆ ಅದ್ರಾಗೆ ಕುಂದ್ರದು. ಅದಕ್ಕೆ ಕಡಕೋಳ ಮಡಿವಾಳ ಹೇಳ್ತಾನ, ಮನೆಯ ಕಟ್ಟಿಸಿದಿ ಮ್ಯಾಳಿಗಿ ಮ್ಯಾಳಿಗಿ, ನಿನಗ ಹೋಗೋದು ಬಂತಲ್ಲೋ ನಾಳಿಗಿ, ನಿನಗ ಒಯ್ಯಾಕ ಗೊಂಗಡಿ ಜೋಳಿಗಿ, ಇಟ್ಟು ಬಂದುಣ್ಣು ತರ ತುಪ್ಪ ಹೋಳಿಗಿ, ಯಾಕ ಮಾಡ್ತೀದಿ ನೀವಣ ಚಿಂತಿ, ನಿನಗ ಬಡದಾದ ಮಾಯದ ಭ್ರಾಂತಿ. ಮನೆಯ ಕಟ್ಟಿಸಿದಿ ಮ್ಯಾಳಿಗಿ ಮ್ಯಾಳಿಗಿ, ನಿನಗೆ ಹೋಗೋದು ಬಂತಲ್ಲ ನಾಳಿಗಿ, ನಿನಗೆ ಒಯ್ಯಾಕ ಗೊಂಗಾಡಿ ಜೋಳಿಗಿ, ಇಟ್ಟು ಬಂದುಣ್ಣು ತಾರ ತುಪ್ಪ ಹೋಳಿಗೆ. ನಾಳಿಗಿ ಮ್ಯಾಳಿಗಿ ಜೋಳಿಗಿ ಹೋಳಿಗಿ ಹೆಂಗನ ಬರ್ದಿರ್ಬೇಕು ಪದ. ಆ ಈಗೆಲ್ಲ ಮಹೀಂದ್ರ ಕಾರ್ನಾಗ ಬಂದೆ, ನಂದೊಂದು ಹದಿನೈದು ಲಕ್ಷ ರೂಪಾಯಿ ಕಾರ್ ಅದ, ಇವ್ರದ್ದೊಂದು ಹತ್ತು ಲಕ್ಷ ರೂಪಾಯಿ ಕಾರ್ ಅದ ಮನೆ ತೊಗೊಂಡಾರ. ಆ ಇವ್ರದ್ದೊಂದು ಕಾರ್ ಅದ, ಇವ್ರದ್ದು ಕಾರ್ನ ಅದ. ಈಗೆಲ್ಲ ಕುಂತಿರ್ಗಾಡ್ತೀವಿ. ನಾಳೆ ಹೋದ ಮೇಲೆ ಆ ಮಹೇಂದ್ರ ಕಾರ್ನಾಗ ಹೋಯ್ತಾರ ನನಗೆ.
ಆ ವಿಚಾರ ಮಾಡ್ರಿ, ಭಾಳ ನಗಲಿಕ್ಕೆ ಭಾಳ ಚಂದದ, ಎಷ್ಟು ಗಂಭೀರ ಅದ. ಅದಕ್ಕೆ ಮನೆಯ ಕಟ್ಟಿಸಿದ ಮ್ಯಾಳಿಗೆ ನಿನಗೆ ಒಯ್ಯಾಕ ಗೊಂಗಡಿ ಜೋಳಿಗೆ. ನೀ ಎಂಥ ಇನೋವಾ ಕಾರ್ನಾಗನ ತಿರುಗಾಡು, ಹೆಲಿಕಾಪ್ಟರ್ನ ತಿರುಗಾಡು, ನೀನು ಹೋಗೋ ಟೈಮ್ನಾಗ ಇರ್ತಕ್ಕಂಥ ಕಾರೇ ಬೇರೆ ಅದು. ಇದಕ್ಕೆ ಒಬ್ಬತ್ತನೇ ಡ್ರೈವರ್, ಅದಕ್ಕೆ ನಾಲ್ಕು ಮಂದಿ ಡ್ರೈವರ್. ಅದಕ್ಕೆ ಇದು ಪಲ್ಲಕ್ಕಿ ಯಾನ್ ಮಾಡ್ಲು ತಗೊಂಡು, ಇದು ಪಲ್ಲಕ್ಕಿ ಬೇರೆ ಅದಲ್ಲೇ ಸತ್ಯ. ಅವ್ರ ಮಾತು ಹಿಂಗೆ ಆಡ್ತಿದ್ರಿ ಅವರು ನಾಗಲಿಂಗ ಅಜ್ಜರ್. ಇದು ಪಲ್ಲಕ್ಕಿ ಬೇರೆ ಅದು, ಆ ಪಲ್ಲಕ್ಕಿ ಚಂದ, ಅದು ಕೊಟ್ರು ಚಂದ. ಯಪ್ಪ ಹಂಗ ಅನ್ಬೇಡಪ್ಪ ಯಪ್ಪ, ಅದು ಪಲ್ಲಕ್ಕಿ ನನಗಿರ್ಲಿ, ಇದು ನೀವು ಕುಂದ್ರ ನಾನು ನೋಡ್ಬೇಕಪ್ಪ ಕುಂದ್ರ ಅಂದ್ರಂತ. ಆಯ್ತಂತ ತಿಳ್ಕೊಂಡು ಪಲ್ಲಕ್ಕಿ ಕುಂದ್ರಂತ ಮುಂದಿಬ್ಬರು ಹಿಂದಿಬ್ಬರು ಹೊತ್ಕೊಂಡ್ರಂತ ಪಲ್ಲಕ್ಕಿ. ಹೊಂಟಿದ್ ನೋಡಿ ನಾಗಲಿಂಗನ ಮೆರವಣಿಗೆ ಅಂತ ತಿಳ್ಕೊಂಡು ನಾಗಲಿಂಗ ಅಜ್ಜರು ಹೊಂಟ್ರಂತ ಪಲ್ಲಕ್ಕಿ ಕುಂತು ಒಂದು ಕಿಲೋಮೀಟರ್ ಹೋಗಿದ್ರಂತ. ಊರು ಹೊರಗೆ ಒಂದು ಸ್ಮಶಾನ ಬಂತಂತ, ಮಸಂಟಿ ಸ್ಮಶಾನ. ಹಾಂ, ಊಟ ಮಾಡ್ಲಿಕ್ಕೆಲ್ಲ ಬುತ್ತಿ ಕೊಟ್ಕೊಂಡು ತೋಟಕ್ಕೆ ಹೋಗ್ತೀವಿ, ಸಂಕ್ರಾಂತಿ ಹಬ್ಬ ಬಂತ ಎಲ್ಲರೂ ಹೋಗ್ತೀವಿ. ಹಾಂ, ತೋಟಕ್ಕೆ ಹೋಗ್ತೀವಿ, ಹೊಲಕ್ಕೆ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ, ಸಣ್ಣದ ಚಂದ್ರಮಗೆ ಹೋಗ್ತೀವಿ, ಅಲ್ಲೆಲ್ಲ ಹೋಗಿ ಊಟ ಮಾಡಿ ಬರ್ತೀವಿ, ಹೊಳಿ ದಂಡಿಗೆ ಹೋಗ್ತೀವಿ. ಒಂದು ದಿವಸ ಎಲ್ಲ ಮಂದಿ ಬುತ್ತಿ ಕಟ್ಕೊಂಡು ಸ್ಮಶಾನದಾಗ ಕುಂತು ಉಣ ಮಾಡ್ರಿ, ನಾನು ಬರ್ತೀನಿ. ಹಾಂ, ಮಾಡ್ತೀವನ ಯಾರನ್ನ? ಅಲ್ಲಿ ಹೋಗೋ ಹೋಗೋದಲ್ಲ, ಆ ದಾರಿ ಸತ್ಕಿಂಗ್ ಈ ಕಡೆ ಮೋತಿ ಮಾಡ್ತೀವಿ, ಈ ಕಡೆ ಮೋತಿ ಮಾಡ್ಬಾರ್ದು, ಈ ಕಡೆ ಮೋತಿ ಮಾಡ್ಬೇಕು. ಅದನ್ನ ಸುಮ್ಮನೆ ವಿಚಾರ ಮಾಡೋದಷ್ಟೇ. ಸ್ಮಶಾನಕ್ಕೆ ಬಂತಂತ ಪಲ್ಲಕ್ಕಿ ಹೊತ್ಕೊಂಡ್ರೆ ಹೇಳಿದಂತ, ನೀವು ಹೊತ್ಕೊಂಡಿರಲ್ಲ ಪಲ್ಲಕ್ಕಿ ಇಟ್ಟತಕ್ಕ ನಿಮ್ಗೇನೋ ಹೆಗಲು ಬ್ಯಾನೆ ಐತನಂತ ಕೇಳಿದ್ರಂತ ನಾಗಲಿಂಗ ಅಜ್ಜರ್ ಕೇಳಿದ್ರಂತ. ಹೊತ್ಕೊಂಡಿರಲ್ಲ ಹೆಗಲೇನು ಬ್ಯಾನೆ ಐತನಪ್ಪ ಅಂತ ಕೇಳಿದ್ರಂತ. ಇಲ್ರಿ ಅಜ್ಜ ಬ್ಯಾನೆ ಆಗಿಲ್ಲ, ಬ್ಯಾನೆ ಆದ್ರೂ ಆಗಂಗಿಲ್ಲ, ಆಗಿಲ್ಲ ಅಂತ ಹೇಳ್ಬೇಕಲ್ಲ ಗುರುಗಳ ಮುಂದೆ. ಇಲ್ರಿ ಅಜ್ಜ, ಇಳಿ ನನಗೆ ನಾನು ತೆಳಗಿಳಿತೀನಿ, ನಾವು ಹೊತ್ಕೋತೀನಿ ಪಲ್ಲಕ್ಕಿ, ಒಬ್ರೊಬ್ರು ಕುಂದ್ರಲ್ರಿ ಅಂತ. ಯಪ್ಪ ಗುರು ನೀನು ಸಾಕ್ಷಾತ್ ದೇವಿ ಅವತಾರ, ದೇವಿ ಉಪಾಸಕ, ದೇವಿ ಅವತಾರವಾಗಿ ಜನ್ಮವೆತ್ತಿ ಬಂದಿರತಕ್ಕಂಥ ನೀನು ಪಲ್ಲಕ್ಕಿ ನಮ್ಮನ್ನು ಹೊತ್ಕೊಳ್ಳೋದು ಯಾವ ಪಾಪದಾಗ ಹಾಕ್ಬೇಕಂತ ಮಾಡಿದೆಪ್ಪ, ಇದು ಆಗ್ಲಾರ್ದ ಕೆಲಸ. ಏ ಕುಂದ್ರಿ ಅನ್ನೋ, ನಾವು ಹೊತ್ಕೋಬೇಕು, ನಿಮಗೆ ಬ್ಯಾನೆ ಆಗಿದಿಲ್ಲ ಅಂತ ನನಗೆ ಗೊತ್ತಾಗಬೇಕಲ್ಲ. ನೀವು ನನಗೆ ಹೊತ್ಕೊಂಡ್ರಿ, ನಿಮಗೆ ಬ್ಯಾನೆ ಆಗಿದೆ ಅಂತ ನನಗೆ ಹೊತ್ಕೋಬೇಕಲ್ಲ ಅಂತ ತಿಳ್ಕೊಂಡು ನಾಗಲಿಂಗಜ್ಜವರು ಒಬ್ಬರೊಬ್ರಿಗೆ ಒಳಗೆ ಕುಡಿಸಿ ತಾವು ಹೊತ್ಕೊಂಡ್ರಂತ ಪಲ್ಲಕ್ಕಿ. ಭಾಳ ಜನ ಪಲ್ಲಕ್ಕಿ ಒಳಗ ಕುಂತೋರಿಗೆ ನೋಡ್ತಾರ್ರಿ, ಹೊತ್ಕೊಂಡವ್ರಿಗೆ ನೋಡ್ಬೇಕು. ಪಲ್ಲಕ್ಕಿ ಒಳಗೆ ಕುಂತೋರ್ಕಿಂತ ಪಲ್ಲಕ್ಕಿ ಹೊತ್ಕೊಂಡ್ರು ದೊಡ್ಡೋರು. ಇವತ್ತಿಷ್ಟು ದೊಡ್ಡ ಕಾರ್ಯಕ್ರಮ ಮಾಡೋರು ಯಾರು ದೊಡ್ಡೋರು ಅಂದ್ರೆ ನೀವೆಲ್ಲ ಪಲ್ಲಕ್ಕಿ ಹೊತ್ಕೊಂಡೋರು. ಒಳಗೆ ಕುಂತಿರ್ತಕ್ಕಂಥವ್ರು ಜ್ಯೋತಿರ್ಲಿಂಗ ವಿಶ್ವರಾಧ್ಯ ಸ್ವಾಮಿಗಳು, ನಾಲ್ವರು ಕೋಟ್ ತೋಟೇಂದ್ರ ಸ್ವಾಮಿಗಳು ಅಂತಕ್ಕಂಥ ಮಹಾತ್ಮರು ಕುಂತಿರ್ತಾರೆ. ಆದ್ರೆ ನಮ್ಮನ್ನೆಲ್ಲ ಮೆರೆಸ್ತಕ್ಕಂಥ ಶಕ್ತಿ ಯಾವುದಂದ್ರೆ ನಿಮ್ಮಂಥ ಭಕ್ತರ ಶಕ್ತಿ ಅದು. ನೀವು ಮಾಡಿದ್ರೆ ಗುರುಗಾಗ್ತಾರೆ, ನೀವು ಮಾಡಿದ್ರೆ ದೇವರಾಗ್ತಾರೆ ಅನ್ನೋದಕ್ಕೆ ಇದು ಸಾಕ್ಷ್ಯ. ಎಂದೂ ಕೂಡ ಗುರುಗಳನ್ನ ದೊಡ್ಡವರನ್ನಾಗಿ ಮಾಡ್ತಕ್ಕಂಥ ಸಮೂಹ ಯಾವುದಂದ್ರೆ ಅದು ಭಕ್ತ ಸಮೂಹ. ಎಲ್ಲ ಮಠಗಳು ಬೆಳೆದ್ರೂ ಕೂಡ ಆ ಭಕ್ತರ ಒಂದು ಪವಿತ್ರವಾಗಿರ್ತಕ್ಕಂಥ ಪ್ರೇಮದಿಂದ ಮಠಗಳು ಮಂದಿರಗಳು ಬೆಳೀತವೆ. ಆಗ ಎಲ್ಲ ಮುಗಿದ್ಮೇಲೆ ಹೇಳಿದಂತ, ಈ ಪಲ್ಲಕ್ಕಿ ಯಾಕೆ ನನಗೆ ಬೇಸರ ಅಲ್ಲಕತ್ತದ, ಈ ಸಾಕು ಪಲ್ಲಕ್ಕಿ ಅಂತ. ಏನು ಮಾಡ್ತೀಯಪ್ಪ ಮತ್ತು ಪಲ್ಲಕ್ಕಿ ಬಂತ, ಈ ಪಲ್ಲಕ್ಕಿ ಬೇಡಲೆ ನಡ್ಕೋತ ಹೋಗೊಂಬಂದ್ರು. ಅವಾಗ ಶಿಷ್ಯರಂದ್ರಂತ, ಯಪ್ಪ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಬಂದೀವಿ, ಪಲ್ಲಕ್ಕಿ ಬೇಡ ಅನ್ನಕತ್ತಿ, ಸುಮ್ ಕುಂದಿರ ಅಂತ ತಿಳ್ಕೊಂಡು ಹೇಳಿದಂತ. ಆ ಪಲ್ಲಕ್ಕಿ ಒಂದ್ ಕಡೆ ಇಟ್ಟರಂತ, ಇಟ್ಟ ನಾಲ್ಕು ಮಂದಿ ಕರೆದ್ರಂತ, ಇಲ್ಲಿ ಬರ್ರಿ ಅಂತ, ಒಂದು ಬೆಂಕಿ ಕಡ್ಡಿ ತೊಗೊಂಬರಂತ, ಆ ಪಲ್ಲಕ್ಕಿಗೆ ಬೆಂಕಿ ಹಚ್ಚಿರ್ಲಿ ಅನ್ನೋ.
ಯಪ್ಪ ಇದು ಯಾ ಕೆಲಸ, ಪಲ್ಲಕ್ಕಿ ದೇವ್ರು ನೀವು ಕುಂತು ನೀ ಕುಂತು ಪಲ್ಲಕ್ಕಿ ಹಚ್ಚರಿ ಬೆಂಕಿ ನೋಡಮಂದ್ರಂತ. ಹಸ್ತ್ರೇ ನಾನೇ ಹಚ್ಚಲಂತ. ಬಡ ಬಡ ತಂದು ಪಲ್ಲಕ್ಕಿಗೆ ಬೆಂಕಿ ಹಚ್ಚಿಬಿಟ್ರಂತ. ದಗ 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 ಉರಿತಂತ. ಅವಾಗ ಬೂದಿ ಆಯ್ತಂತ. ಯಪ್ಪ ಪಲ್ಲಕ್ಕಿಗೂ ಸುಟ್ಟಿ ನಮಗೂ ಕೈ ಬಿಡ್ತೀನಿ, ನಮ್ಮ ಗತಿ ಏನಂದಾಗ ನೀವೇನು ಚಿಂತೆ ಮಾಡ್ಬಿಡ್ರಪ್ಪ, ನನ್ನ ನಂಬಿ ಬಂದಿರಿ ನೀವು, ನನ್ನ ಮೇಲೆ ನಂಬಿಕೆ ಇಟ್ಟು ಗುರುವಿಗೆ ನಂಬಿ ಬಂದಿರಿ, ಗುರುವಿಗೆ ಯಾರು ನಂಬಿ ಹೋತಾರ ಎಂದೂ ಗುರು ಕೈ ಬಿಡಂಗಲ್ಲ. ನನ್ನ ನಂಬಿ ಬಂದಿರಿ. ಅದಕ್ಕೆ ಎಡದ ಪಾದದಲ್ಲಿ ಒದ್ದರೆ ಬಲದ ಪಾದವ ಹಿಡಿವೆ, ಬಲದ ಪಾದದಲ್ಲಿ ಒದ್ದರೆ ಎಡದ ಪಾದವ ಹಿಡಿವೆ, ತಪ್ಪು ನನ್ನದು ಕ್ಷಮೆ ನಿನ್ನದ್ದು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಎಡಕಿನ ಪಾದದಿಂದ ಗುರುಗಳು ಒದ್ದರೆ ಬಲಕಿನ ಪಾದ ಹಿಡಿಬೇಕಂತ, ಬಲಕಿನಿಂದ ಹೋದ್ರೆ ಎಡಕಿಂದ ಹಿಡಿಬೇಕಂತ. ನಾ ತಪ್ಪು ಮಾಡವಪ್ಪ, ಯಾವತ್ತೂ ನೀ ಕ್ಷಮೆ ಮಾಡಬೇಕು ಅಂತ ಕೇಳ್ತಾರೆ ಬಸವಣ್ಣನವರು ಗುರುವಿನ ಬಗ್ಗೆ. ಅವಾಗ ನಾವು ಹೆಂಗೆ ಮಾಡ್ಬೇಕಂತ ಕೇಳಿದಾಗ ನಿಮ್ಮ ನಿಮ್ಮ ತಲೆ ಮೇಲೆ ಹೆಗಲ ಮೇಲೆ ಶಲ್ಯದ ಒಡ್ರಂದ್ರಂತ ಆ ಪಲ್ಲಕ್ಕಿ ಸುಟ್ಟಿರ್ತಕ್ಕಂಥ ಬೂದಿಯನ್ನು ಹಿಂಗೆ ತಗೊಂಡು ಅವ್ರ ಉಡಿಯೋದೊಳಗೆ ಹಾಕಿದ್ರೆ ಅದೆಲ್ಲ ಬಂಗಾರ ಆಗಿಬಿಡುತ್ತಂತ. ಅದಕ್ಕೆ ಗಕಾರೋ ಅಂಧಕಾರಶ್ಚ ರುಕಾರೋ ಪ್ರಕಾಶಿತ ಎನ್ನುವಂತೆ ಆ ಗುರುವಿಗೆ, ಆ ದೇವರಿಗೆ ಯಾರು ನಂಬಿಕೆ ಇಟ್ಟುಕೊಂಡು ಭಕ್ತಿ ಇಟ್ಟುಕೊಂಡು ಹೋಗ್ತಾರೆ ಅವ್ರಿಗೆಂದೂ ಕೂಡ ಆಪತ್ತಿರಂಗಿಲ್ಲ, ಎಂದೂ ಕೂಡ ವಿಪತ್ತಿರಂಗಿಲ್ಲ, ಎಂದೂ ಕೂಡ ಕಷ್ಟಗಳು ಬರಂಗಿಲ್ಲ. ಬಂದಂಥ ಕಷ್ಟಗಳನ್ನು ದೂರ ಮಾಡತಕ್ಕಂಥ ಶಕ್ತಿ ಆ ಗುರುವಿಗೆ ಇರ್ತದೆ. ಇಂಥ ಒಂದು ಸುಂದರವಾಗಿರ್ತಕ್ಕಂಥ ತಾಣ, ಸುಂದರವಾಗಿರ್ತಕ್ಕಂಥ ಹೇಳೋರು, ಸುಂದರವಾಗಿರ್ತಕ್ಕಂಥ ಮೈಕು, ಸುಂದರವಾಗಿರ್ತಕ್ಕಂಥ ಕೇಳೋರು, ಅಷ್ಟೇ ಸುಂದರವಾಗಿ ದಾನ ಕೊಡ್ತಕ್ಕಂಥ ಕೈಗಳು ಇಲ್ಲಿ ಅದಾವೆ. ಇವೆಲ್ಲ ಇದ್ದ ಸಲಿಂದನೇ ಎಂಥ ಕೆಲಸ ನಡೆದದ. ಪುರಾಣಕ್ಕೆ ಪುರಾಣ ಕೇಳಿರಿ, ಪ್ರವಚನ ಕೇಳಿರಿ, ಮೂಢನಂಬಿಕೆ ಬಿಡ್ರಿ, ನಂಬಿಕೆ ಇಟ್ಕೊಳ್ರಿ, ರಾತ್ರಿ ಮನೆಗೆ ಹೋಗ್ರಿ, ಚಂದ ನಿದ್ದೆ ಮಾಡ್ರಿ, ನಿಮ್ಮ ಕನಸು ಹೋಗ್ಬೇಕು. ಕನಸಿನ್ಯಾಗ ಯಾರು ಬರ್ಬೇಕು? ನನಗೊಂದು ನಮಗೊಂದು ಬೀಳೋದಕ್ಕೆ ಕನಸು ಮನ್ಸು ಮನ್ಸು ಯಾವಾಗ ನಮ್ಗೆ ಚಲೋ ಚಲೋ ಕನಸು ಬೀಳ್ತಕ್ಕ, ಸುಮಾರು ಬೀಳ್ತದೆ. ಮೊನ್ನೆ ಹೆಲಿಕಾಪ್ಟರ್ನಾಗ ಹೊಂಟಿದ್ದೆ, ಭಾಳ ಆಸೆ ಅದು ಹೆಲಿಕಾಪ್ಟರ್ನ ಕೂಡಿಸ್ಬೇಕು ಯಾರು ನಾವು. ಹೆಲಿಕಾಪ್ಟರ್ನಾಗ ಹೊಂಟಿದ್ದೆ, ಚಂದ ತಿರುಗಾಡಿದೆ, ಮುಂಜಾನೆ ನೋಡ್ತೀನಿ ಮನ್ಸದ ಮೇಲೆ ಹಿಂಗೆ ಹೆಲಿಕಾಪ್ಟರ್ನಾಗ ವಿಮಾನದಾಗ ಕೂಡತಕ್ಕಂಥ ಕನಸು ಕಾಣಬೇಡ್ರಿ. ಅಕ್ಕ ಕೇಳುವ ನಾ ಒಂದ ಕನಸ ಕಂಡೆ, ಅಕ್ಕ ಕೇಳುವ ನಾ ಒಂದ ಕನಸ ಕಂಡೆ, ಅಕ್ಕಿ ಅಡಕಿ ತೆಂಗಿನ ಕಾಯಿ ಕಂಡೆ. ಎಷ್ಟು ಚಂದ ಕನಸು ಬಿತ್ತ ಅಕ್ಕ ಮಾದೇವಿ. ಕನಸು ಬಿತ್ತಂತ, ಕನಸಿನಾಗ ಅಕ್ಕಿ ಕಂಡ್ಲಂತ, ತೆಂಗಿನಕಾಯಿ ಕಂಡ್ಲಂತ, ಅಕ್ಕಿ ಅಡಕಿ ತೆಂಗಿನಕಾಯಿ ಕಂಡ್ಲಂತ. ಚಲುಪಾಲ ಚಲ್ವ ಚನ್ನ ಮಲ್ಲಿಕಾರ್ಜುನ ದೇವ ನನ್ನ ಮನೆಯ ಮುಂದೆ ನಿಂತು ಭಿಕ್ಷೆ ಬೇಡುವುದು ಕಂಡೆನಯ್ಯ ಅಂತ. ಆ ಎಂಥ ಕನಸು ರೀ, ಚನ್ನ ಮಲ್ಲಿಕಾರ್ಜುನ ದೇವ ಬಂದು ಆಕಿನ ಮನೆ ಮುಂದೆ ನಿಂತು ಭಿಕ್ಷೆ ಬೇಡಿಲ್ಲ. ಎಂಥ ಕನಸು! ನಿಮ್ಮ ಕನಸಿನಾಗನು ಕೂಡ ಇವತ್ತು ಯಾರು ಬರ್ಬೇಕಂದ್ರೆ ಜ್ಯೋತಿರ್ಲಿಂಗ ಮಠದ ಹನ್ನೆರಡು ಜ್ಯೋತಿರ್ಲಿಂಗ ನಿಮ್ಮ ಮನೆ ಮುಂದೆ ಬಂದು ನಿಂತಂಗೆ ಆಗ್ಬೇಕು ನಿಮ್ಮ ಕನಸಿನಾಗ. ನಿಮ್ಮ ಕನಸಿನೊಳಗೆ ಚರಬಸವೇಶ್ವರ ತಾತ ಬಂದು ನಿಂತಂಗೆ ಆಗ್ಬೇಕು, ಕೋರಿ ಸಿದ್ದೇಶ್ವರ ಬಂದು ನಿಂತಂಗೆ ಆಗ್ಬೇಕು, ಕಾಳಿಕಾದೇವಿ ಬಂದು ನಿಂತಂಗೆ ಆಗ್ಬೇಕು, ಮೌನೇಶ್ವರ ಬಂದು ನಿಂತಂಗೆ ಆಗ್ಬೇಕು. ಇವರೆಲ್ಲ ಬಂದು ಹೋದ್ಮೇಲೆ ಮತ್ತೊಬ್ಬರು ಬರ್ಬೇಕು, ಪುರಾಣ ಪಟ್ಟಿ ಕೇಳೋರು ಬರ್ಬೇಕು.
ಇವರೆಲ್ಲರೂ ಹೋದ್ಮೇಲೆ ಅವ್ರು ಬರ್ಬೇಕು. ಬಂದು ನಾಳೆ ಪುರಾಣ ಮಂಗಲ ಆಗ್ತದ, ಒಂದು ಐದು ಸಾವಿರ ಕೊಡ್ರ ಅಂದಂಗೆ ಆಗ್ಬೇಕು. ನೀವು ಐದು ಸಾವಿರ ಕೇಳಿದ್ರೆ ಹತ್ತು ಸಾವಿರ ಕೊಟ್ಟಂಗೆ ಆಗ್ಬೇಕು. ಕನಸಿನಾಗನೂ ಕೂಡ ದಾನ ಧರ್ಮಗಳನ್ನು ಮಾಡುವಂಥ ವಿದ್ಯಾ ಬುದ್ಧಿ ಭಗವಂತ ನಿಮ್ಗೆ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಮಾತು ಭಾಳ ಸಮಯ ಭಾಳ ಆಗಿರೋದ್ರಿಂದ ಎಷ್ಟೊತ್ತನೂ ಮಾತಾಡ್ತೇನೆ, ಅದೇನು ಪ್ರಶ್ನೆ ಬಂದಿಲ್ಲ. ಒಟ್ಟಾರೆ ಹೇಳ್ಬೇಕಂದ್ರೆ ಏನೋ ಒಂದು ಈ ಜನ್ಮಕ್ಕೆ ಬಂದೀವಿ, ಮೃತ್ಯು ಮುಟ್ಟದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಹೊತ್ತು ಹೋಗದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಹೊತ್ತು ಹೋಗದ ಮುನ್ನ ಮುಟ್ಟಿ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಏನೋ ಒಂದು ಜನ್ಮಕ್ಕೆ ಬಂದೀವಿ, ಬಹಳ ಸ್ವಲ್ಪ ಅವಕಾಶ ಅದಾವ ಈ ಜನ್ಮಕ್ಕೆ, ಏನಿಲ್ಲ, ಏನೋ ಭಾಳಷ್ಟು ದಾಟಿ ಬಂದೀವಿ. ಉಳಿದಿರ್ತಕ್ಕಂಥ ಸ್ವಲ್ಪ ದಿವಸಗಳನ್ನು ನಾವು ಹೆಂಗೆ ಕಳಿಬೇಕಂದ್ರೆ ಸತ್ಯ, ಧರ್ಮ, ಧ್ಯಾನ, ದ ಒಳ್ಳೆಯದನ್ನು ಬಯಸೋದು, ಒಳ್ಳೆಯದನ್ನು ನೋಡೋದು, ಇದನ್ನೇ ನಾವು ಮಾಡ್ಕೊಂತ ಹೋದ್ರೆ ಬದುಕು ಒಳ್ಳೆ ರೀತಿಯಿಂದ ಆಗ್ತದೆ. ನೀವೆಲ್ಲರೂ ಒಳ್ಳೆಯದನ್ನು ಬಯಸ್ರಿ, ಒಳ್ಳೆಯದನ್ನು ನೋಡ್ರಿ, ಒಳ್ಳೆಯದನ್ನು ಕೇಳ್ರಿ, ಒಳ್ಳೆಯದನ್ನು ಊಟ ಮಾಡ್ರಿ. ಅತ್ತಿ ಆಗಿದ್ರೆ ಸೊಸೆಗೆ ಪ್ರೀತಿಸ್ರಿ, ಸೊಸೆ ಆಗಿದ್ರೆ ಅತ್ತಿನ ಪ್ರೀತಿಸ್ರಿ, ಮಕ್ಕಳಾಗಿದ್ರೆ ತಂದೆ ತಾಯಿನ ಪ್ರೀತಿಸ್ರಿ, ತಂದೆ ತಾಯಿಗಿದ್ರೆ ಮಕ್ಕಳನ್ನ ಪ್ರೀತಿಸ್ರಿ. ಒಟ್ಟಾರೆ ಹೇಳ್ಬೇಕಂದ್ರೆ ಎಲ್ಲರೂ ಎಲ್ಲರನ್ನ ಪ್ರೀತಿಸ್ರಿ. ಅದೊಂದೇ ಹೇಳ, ಜಗತ್ತಿನೊಳಗೆ ಎಲ್ಲರ ಬಳಿ ಎಲ್ಲ ಬಂಗಾರದ, ಬೆಳ್ಳಿ ಆದ, ಕಾರದ, ಜೀಪದ, ಆಸ್ತಿ ಆದ, ಪ್ರೀತಿಗೆ ಬಡತನ ಬರದಂತೆ ನೀವೆಲ್ಲರೂ ಪ್ರೀತಿಸ್ರಿ. ಜೊತೆಗೆ ಮತ್ತೊಮ್ಮೆ ನಾನು ಕೈ ಮುಗಿದು ಕೇಳೋದೇನೆಂದ್ರೆ, ಮಕ್ಕಳಿಗೆ ಮಾತ್ರ ದಯವಿಟ್ಟು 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 ಮೊಬೈಲ್ ಕೊಡ್ಬೇಡ್ರಿ. ಹತ್ತು ಸಲ ಹೇಳ್ತೀನಿ. ಭಾಳ ಮಂದಿ ಮನ್ಯಾಗ ಮಕ್ಕಳು ಎರಡು ವರ್ಷದ ಕೂಸ್ಗಳಿಗೆ ಮೊನ್ನೆ ಒಬ್ರು ಮನೆಗೆ ಹೋಗಿವಿ, ಗುರುಗಳು ಸ್ವಲ್ಪ ಒಳಗೆ ಬರ್ರಿ ಅಜ್ಜಾರ ಅಂತ ಕರೆದ್ಲು ಒಬ್ಬರು. ನಾನು ಏನ ಶುಕ್ರವಾರದ ಲಕ್ಷ್ಮೀ ಪೂಜೆ ಮಾಡಲ್ಲ ಅಂತ ತೋರ್ಸೋ ಅಂತ ನಾ ಅಂತೀನಿ. ಇಲ್ಲ, ಅಲ್ಲಿ ಒಳಗೆ ಕರ್ಕೊಂಡೋಗಿ ಅಲ್ಲಿ ನೋಡಿ ನನ್ನ ಮಗಳ ರಶ್ಮಿ ಎರಡು ವರ್ಷದ ಕೂಸು ಎಷ್ಟು ಚಂದ ಮೊಬೈಲ್ ಆಡ್ತಾ ನೋಡ್ರಿ. ನನ್ನ ಮಗಳ ಮೊಬೈಲ್ ಆಡೋದು ನೀವು ನೋಡ್ಕೋತ ಕುಂತೀರಂದ್ರೆ ಮುಚ್ಚಾರೆ ನಿಮಗೆ ಹುಚ್ಚಿಡಿತದ, ನನಗೆ ಹುಚ್ಚಿಡಿತದ. ಅಕ್ಕಿ ನಮ್ಮ ಮಗಳು ಮೊಬೈಲ್ ಆಡೋದು ನೋಡಿದ್ರೆ ನನಗೆ ಹುಚ್ಚಿಡಿತದ. ನಾ ಆಡಿದ್ರೆ ನನಗೆ ಹುಚ್ಚಿಡಂಗಿಲ್ಲ, ಮಗಳ ನಿನ್ನ ಮಗಳಿಗೆ ಹಿಡಿತದ, ಆಮೇಲೆ ನಿನಗೆ ಹಿಡಿತದ, ನಿನ್ನ ಗಂಡಿಗೆ ಹಿಡಿತದ, ನಿಮ್ಮ ಫ್ಯಾಮಿಲಿಗೆ ಹಿಡಿತದ. ಮಕ್ಕಳ ಕೈಗೆ ಮೊಬೈಲ್ ಕೊಡಬೇಡ್ರಿ. ಮಕ್ಕಳ ಕೈಗೆ ಮುಂಜಾನೆ ಎದ್ದಕ್ಕೆ ತಕ್ಷಣ ಏನು ಕೊಡ್ಬೇಕಂದ್ರೆ ಬಸವಣ್ಣನ ವಚನದ ಪುಸ್ತಕ ಕೊಡ್ರಿ, ಮೌನೇಶ್ವರ ವಚನದ ಪುಸ್ತಕ ಕೊಡ್ರಿ, ಜ್ಯೋತಿರ್ಲಿಂಗ ಫೋಟೋ ತೋರಿಸ್ರಿ, ಚರಬಸವೇಶ್ವರನ ಫೋಟೋ ತೋರಿಸ್ರಿ, ಕೋರಿಸಿದ್ದೇಶ್ವರನ ಫೋಟೋ ತೋರಿಸ್ರಿ, ಅವ್ರ ಕಡೆಯಿಂದ ಕುಂಕುಮ ತರಿಸ್ರಿ, ಅರಿಶಿಣ ತರಿಸ್ರಿ, ಅಕ್ಷತೆ ತರಿಸ್ರಿ, ತೆಂಗಿನಕಾಯಿ ತರಿಸ್ರಿ, ಒಂದು ಒಳ್ಳೆ ಪೂಜಾ ಸಾಮಗ್ರಿಗಳು ತರಿಸ್ರೆ ಅವರು ಕೂಡ ಒಳ್ಳೆ ಮಹನೀಯರು. ಮಹಾತ್ಮ ಗಾಂಧೀಜಿ, ಅಂಬೇಡ್ಕರ್, ವಾಲ್ಮೀಕಿ, ಕನಕದಾಸ, ಚರಬಸವೇಶ್ವರ, ಹೇಮರೆಡ್ಡಿ ಮಲ್ಲಮ್ಮ, ಅಕ್ಕ ಮಹಾದೇವಿ, ಬಸವಣ್ಣ, ಮೌನೇಶ್ವರ ಅಂತಕ್ಕಂಥ ಮಹಾತ್ಮರಾಗಿ ಆ ಮಕ್ಕಳು ಹುಟ್ಟಿ ಈ ದೇಶದ ಸಂಸ್ಕೃತಿಯನ್ನು ಎತ್ತಿ ಹಿಡಿತಾರೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿ, ರಾತ್ರಿ ಮಲಗುವಾಗ ದೇಶವನ್ನ ಕಾಯ್ತಕ್ಕಂಥ ಸೈನಿಕನನ್ನು ನೆನೆಸ್ರಿ, ಊಟ ಮಾಡಾಗ ಹೊಟ್ಟೆ ತುಂಬ ಅನ್ನ ಕೊಡ್ತಕ್ಕಂಥ ರೈತನನ್ನ ನೆನೆಸ್ರಿ. ಅಷ್ಟೇ ನನ್ನ ವಿನಂತಿ, ಮತ್ತೇನಿಲ್ಲ. ಅವರಿಬ್ಬರು ನಮಗೆ ದೇವರಾಗ್ತಾರೆ. ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ, ವಿದ್ಯೆ, ಬುದ್ಧಿ, ಶಕ್ತಿ ಎಲ್ಲವನ್ನು ಕೊಟ್ಟು ಕಾಪಾಡ್ರಿ. ಮನೆಯಲ್ಲಿ ಒಳ್ಳೆಯದನ್ನು ಉಣ್ರಿ, ಒಳ್ಳೆಯದನ್ನು ನೋಡ್ರಿ, ಒಳ್ಳೆಯದನ್ನು ಕೇಳ್ರಿ, ಒಳ್ಳೆಯದನ್ನು ಬಯಸ್ರಿ. ಕಣ್ಣು ಕೊಟ್ಟನ ಒಳ್ಳೇದು ನೋಡ್ರಿ, ಕಿವಿ ಕೊಟ್ಟನ ಒಳ್ಳೇದು ಕೇಳ್ರಿ, ಕೈ ಕೊಟ್ಟನ ಒಳ್ಳೇದು ಮಾಡ್ರಿ, ಹೃದಯ ಕೊಟ್ಟನ ಒಳ್ಳೆಯದನ್ನು ಬಯಸ್ರಿ, ಕಾಲು ಕೊಟ್ಟನ ಒಳ್ಳೆಯ ಜಾಗಕ್ಕೆ ಬರ್ರಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಆರೋಗ್ಯ, ಐಶ್ವರ್ಯ, ಶಾಂತಿ, ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಭಗವಂತ. ನಿಮ್ಮೆಲ್ಲರ ಮನೆಯಲ್ಲಿ ನಂದಾದೀಪವಾಗಿ ಬೆಳಗಲಿ, ಆ ಬೆಳಕಿನಲ್ಲಿ ನಿಮ್ಮೆಲ್ಲರ ಬದುಕು ಬಂಗಾರ ಆಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮುಗಿದ ತಮ್ಮೆಲ್ಲರಿಗೂ ಶುಭ ಹಾರೈಸಿ ನನ್ನ ಮಾತಿಗೆ ಮಂಗಲ ಹೇಳ್ತೀನಿ. ಓಂ ನಮೋ ವಿಶ್ವಕರ್ಮ.